ಬಂಗಾಳ ಕೊಲ್ಲಿಯಲ್ಲಿ ಮೊಂಥಾ ಚಂಡಮಾರುತ ಆತಂಕವನ್ನೇ ಸೃಷ್ಟಿ ಮಾಡಿದೆ. ಆಂಧ್ರ ಪ್ರದೇಶದ ಪ್ರಮುಖ ಜಿಲ್ಲೆಗಳಲ್ಲಿ ಜನಸಾಮಾನ್ಯರು ತತ್ತರಿಸುವಂತೆ ಮಾಡ್ತಾ ಇದೆ. ಹೌದು, ಕಾಕಿನಾಡ ಬಳಿಯ ಮಚಲಿಪಟ್ಟಣ ಮತ್ತು ಕಳಿಂಗಪಟ್ಟಣಂ ಭೂಭಾಗಕ್ಕೆ ಚಂಡಮಾರುತ ಅಪ್ಪಳಿಸಿದೆ. ನೀವು ಈ ಸೈಕ್ಲೋನ್ ಎಫೆಕ್ಟನ್ನು ದೃಶ್ಯಾವಳಿಯಲ್ಲಿ ಗಮನಿಸಿದ್ರೆ ಎಂಥವ್ರಿಗೂ ಕೂಡ ಆತಂಕ ಆಗುತ್ತೆ. ಬಿರುಗಾಳಿ ಸಹಿತ ಮಳೆ. ಸೊ ಮೊಂಥಾ ಚಂಡಮಾರುತದ ಪರಿಣಾಮ ಉತ್ತರ ಭಾಗದ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ ಗಾಳಿ ಸಹಿತ ಭಾರಿ ಮಳೆ ಮುಂದುವರಿಯುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನು ಕೊಟ್ಟಿದೆ. ಸೈಕ್ಲೋನ್ ಎಫೆಕ್ಟ್ ರಾಜ್ಯದ ಮೇಲೂ ಕೂಡ ಆಗಿದ್ದು, ಅಂದರೆ ಕರ್ನಾಟಕ ರಾಜ್ಯದ ಮೇಲೂ ಕೂಡ ಆಗಿದ್ದು, ಚಿಕ್ಕಮಗಳೂರಿನಲ್ಲಿ ಈಗಾಗಲೇ ಭಾರಿ ಮಳೆಯಾಗ್ತಾ ಇದೆ. ಇನ್ನು ಕರ್ನಾಟಕದ ಉತ್ತರ ಭಾಗದಲ್ಲಿ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಈ ಸೈಕ್ಲೋನ್ ಎಫೆಕ್ಟು ಬೆಂಗಳೂರು ಭಾಗಕ್ಕೂ ಕೂಡ ನಿನ್ನೆ ಪ್ರಭಾವವನ್ನು ಬೀರಿತು. ಕೆಲವೊಂದು ಕಡೆ ಜಿಟಿ ಜಿಟಿ ಮಳೆಯಾಗ್ತಾ ಇತ್ತು, ಮೋಡ ಕವಿದಂತಹ ವಾತಾವರಣ ಇತ್ತು. ಬಟ್ ಆಂಧ್ರದ ಪ್ರಮುಖ ಜಿಲ್ಲೆಗಳಲ್ಲಿ ಈ ಮೊಂಥಾ ಚಂಡಮಾರುತ ಪ್ರಭಾವ ಬೀರಿದೆ.